ಸಂಘದ ಪದಾಧಿಕಾರಿಗಳೇ ನೆರೆದಿರುವಂಥ ಆತ್ಮೀಯ ಬಂಧುಗಳೇ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಇದು ಪ್ರತಿ ವರ್ಷದ ಒಂದು ರಿಚುವಲ್ ನನಗೂ ಕೂಡ ಹೋದ ವರ್ಷ ಕೂಡ ದೀಪಾವಳಿ ಸಂಭ್ರಮಕ್ಕೆ ನಿಮ್ಮೆಲ್ಲರ ಜೊತೆಗೆ ಬಂದಿದ್ದೆ ಈ ವರ್ಷ ಕೂಡ ಮತ್ತೆ ಬರೋದಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ ಹೋದ್ ವರ್ಷಕ್ಕಿಂತ ವಿನೂತನವಾಗಿ ಈ ವರ್ಷ ಮತ್ತಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ತಾವು ಎಲ್ಲರೂ ಕೂಡ ಸಂಘಟಿಸಿದ್ದೀರಿ ಬಹಳ ಸಂತೋಷ ಅಂತಂದ್ರೆ ಆಗ್ಲೇ ಕಾರ್ಯಕ್ರಮದ ಕಾಂಪೇರಿಂಗ್ ಮಾಡ್ತಾ ಕೇಳೋದು ಕೇಳುದು ಎಷ್ಟು ಜನ ಮಕ್ಕಳಿದ್ದಾರೆ ಕಾರ್ಯಕ್ರಮದಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೈ ಎತ್ತಿದ್ರು ಬಹುಶಃ ಈ ಕಾರ್ಯಕ್ರಮದ ಹೈಲೈಟ್ ಮತ್ತು ಈ ಕಾರ್ಯಕ್ರಮದ ಸಕ್ಸಸ್ ಯಾವುದು ಅಂತಂದ್ರೆ ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಈ ಯಶಸ್ಸು ಯಶಸ್ವಿರ ಸಭೆಗೆ ಬರೋದಕ್ಕಿಂತ ಮುಂಚೆ ಹೊರಗಡೆ ಗೋಪೂಜೆ ಅಂಗಡಿ ಮುಂಗಟ್ಟಿಗೆ ನಾವು ಮಾಡುವಂತ ಪೂಜೆ ಅದಕ್ಕೆ ಮಾಡಿರುವಂತಹ ಒಂದು ರೆಪಿ ಕಾಯ್ ನೋಡಿ ಬಂತು ತುಳಸಿ ಪೂಜೆ ಎಲ್ಲವೂ ಇಲ್ಲಿ ನೀರು ತುಂಬಿಸಿದ ಬತ್ತಕ್ ಮಾಡಿದಂಥ ಪೂಜೆ ಇರ್ಬೋದು ವೆರಿ ಹಾಟ್ಫುಲ್ಲಿ ಆರ್ಗನೈಸ್ಡ್ ಒಂದೊಂದು ಸಣ್ಣ ಸಣ್ಣದು ಕೂಡ ನಮ್ಮ ಸ್ನೇಹಿತರು ನಿನ್ನೆ ಅಮೆರಿಕದಲ್ಲಿರುವಂಥವ್ರು ಫೋನ್ ಮಾಡಿದ್ರು ನಿಮ್ಗೆ ಗೊತ್ತಿರ್ಬೋದು ನಿಮ್ಮ ಎಲ್ಲ ನೆಂಟರು ಯಾರೆಲ್ಲ ಇರ್ತಾರೆ ಅಮೆರಿಕದಲ್ಲಿ ಅವರಿಗೆ ಕ್ರಿಸ್ಮಸ್ ಜೊತೆಗೆ ಬಹಳ ದೊಡ್ಡ ಹಬ್ಬ ಅಂತಂದ್ರೆ ಥ್ಯಾಂಕ್ಸ್ ಗಿವಿಂಗ್ ಅಂತ ನೀವು ಬಹಳ ಈ ಹಬ್ಬಗಳನ್ನ ಅವ್ರದ್ದೆಲ್ಲ ನೀವು ನೋಡ್ತಾ ಹೋದ್ರೆ ಅದಕ್ಕೇನೋ ತುಂಬಾ ಮೂಲ ಇದೆ ಅದಕ್ಕೇನೋ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತೇನಲ್ಲ ತುಂಬಾ ಹಬ್ಬಗಳು ಸೃಷ್ಟಿ ಮಾಡಿದ ಕ್ರಿಯೇಟ್ ಮಾಡಿರುವಂಥದ್ದು ಏನೋ ಒಂದು ಸಂಭ್ರಮಕ್ಕಿರ್ಲಿ ಅಂತ ಕಾರಣ ಅಂತಂದ್ರೆ ಮನುಷ್ಯ ಜೀವನ ನಡೆಸೋದಿಕ್ಕೆ ಏನಾದರೂ ಒಂದು ಎದುರು ಎದುರ್ಕೊಳ್ತಾ ಜೀವನ ನಡೆಸಬೇಕಾಗಿರುವಂತದ್ದು ಜೀವನಕ್ಕೆ ಅವಶ್ಯಕತೆ ಇರುವಂಥದ್ದು ಹ್ಯೂಮನ್ ಸೈಕಾಲಜಿ ನಮ್ಮ ದೇಶದ ನೀವು ಪರಂಪರೆ ನೋಡಿದ್ರೆ ನೀವು ಜನ್ವರಿಯಿಂದ ಡಿಸೆಂಬರ್ವರೆಗೆ ಪ್ರತಿ ತಿಂಗಳಲ್ಲೂ ನಿಮಗೆ ಹದಿನೈದು ಒಂದು ಹಬ್ಬ ಬರುವಂಥದ್ದು ಭಾರತದಲ್ಲಿ ಮಾತ್ರ ಹಿಂದೂ ಪರಂಪರೆಯಲ್ಲಿ ಮಾತ್ರ ನೀವು ಹದಿನೈದು ದಿವ್ಸಕ್ಕೆ ಒಂದು ಹಬ್ಬ ಇತ್ತು ಅದರಲ್ಲೂ ಈಗ ಈ ನಮ್ಮ ಗಣಪತಿ ಹಬ್ಬದಿಂದ ಸ್ಟಾರ್ಟ್ ಆದಮೇಲೆ ಈ ಸೀಸನ್ನಲ್ಲಂತೂ ನಿಮಗೆ ಪ್ರತಿ ಎರಡು ದಿವ್ಸಕ್ಕೆ ಒಂದು ಹಬ್ಬ ರೀತಿ ಆಚರಣೆ ಮಾಡುವಷ್ಟು ಹಬ್ಬಗಳು ನಮ್ಮಲ್ಲಿವೆ ಇವೆಲ್ಲವೂ ಪರಿಸರದ ಜೊತೆಗೆ ಸೇರ್ಕೊಂಡಿರುವಂತಹ ಹಬ್ಬ ಏಕೆಂದ್ರೆ ನಮ್ಮ ಸಂಸ್ಕೃತಿಯೇ ಕೃಷಿ ಪ್ರಧಾನವಾದಂತಹ ಸಂಸ್ಕೃತಿ ಆದ್ರೆ ಸಹಜವಾಗಿ ಇವತ್ತು ನಗರೀಕರಣ ಆಗ್ತಾ ಇದೆ ನಾವು ಹಳ್ಳಿಗಳನ್ನು ಬಿಟ್ಟು ನಗರಗಳಿಗೆ ಬರ್ತಾ ಇದ್ದೀವಿ ಆದ್ರೆ ನಮ್ಮ ಸಂಸ್ಕೃತಿ ಇರೋದೆಲ್ಲ ಗ್ರಾಮ್ಯ ಸಂಸ್ಕೃತಿನೇ ಇವತ್ತಿನ ಮತ್ತೆ ಮುಂದಿನ ತಲೆಮಾರಿನ ಬಹಳ ದೊಡ್ಡ ಒಂದು ಇಂಟ್ರೆಸ್ಟಿಂಗ್ ಚಾಲೆಂಜ್ ಏನು ಅಂತಂದ್ರೆ ನಗರೀಕರಣ ಹೆಚ್ಚಾಗುತ್ತಾ ಇರುವ ಭಾರತದಲ್ಲಿ ಈ ಗ್ರಾಮ್ಯ ಸಂಸ್ಕೃತಿಯನ್ನು ನಾವು ಹೇಗೆ ಉಳಿಸ್ಕೊಂಡು ಮುಂದಿನ ತಲೆಮಾರಿಗೆ ಹೇಗೆ ಅದನ್ನು ಬೆಳೆಸಿಕೊಳ್ಳುತ್ತೀವಿ ಅನ್ನೋದೇ ನಮಗಿರುವಂತಹ ಸಾಂಸ್ಕೃತಿಕವಾದ ಬಹಳ ದೊಡ್ಡ ಸವಾಲು ಅದಕ್ಕೆ ಒಂದು ಮಾದರಿ ಆಗುವಂತಹ ರೀತಿ ಬಂಡ್ರ ಸಂಘದಿಂದ ಈ ಕಾರ್ಯಕ್ರಮ ತಾವು ಮಾಡಿಕೊಂಡು ಬಂದಿದ್ದೀವಿ ನಮ್ಮಲ್ಲಿ ಇನ್ನೊಂದು ನೀವು ಅಬ್ಸರ್ವ್ ಮಾಡಿ ಬೇರೆ ಧರ್ಮೀಯರಿಗೂ ಹಿಂದೂ ಧರ್ಮದ ಅನುಯಾಯಿಗಳಿಗೂ ವ್ಯತ್ಯಾಸ ಇನ್ನೊಂದೆಲ್ಲಿದೆ ಅಂತಂದ್ರೆ ನಮ್ಮಲ್ಲಿ ಯಾವುದೇ ಆಚರಣೆಗಳು ಕಟ್ಟುಪಾಡುಗಳು ಇದನ್ನ ಯಾವುದೋ ಒಂದು ಪುಸ್ತಕದಲ್ಲಿ ಯಾರು ಬರೆದಿಟ್ಟಿಲ್ಲ ನೀವು ಬೇರೆ ಧರ್ಮೀಯರದ್ದು ಪುಸ್ತಕಗಳಿದೆ ಬೈಬಲ್ ಅವರಿಗೆ ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ ಮುಸಲ್ಮಾನ ಕುರಾನ್ ಇದೆ ನಾವು ಪುಸ್ತಕ ಆಧಾರಿತ ಜೀವನ ನಡೆಸುವಂತ ಸಂಸ್ಕೃತಿ ಅಲ್ಲ ನಮ್ಮದು ಆಚರಣೆ ಪದ್ಧತಿ ಮೇಲೆ ಇರುವಂತಹ ಸಂಸ್ಕೃತಿ ಇದು ಎಷ್ಟೋ ಮನೇಲಿ ಕೇಳಿ ನಮ್ಮ ದಿನನಿತ್ಯದ ಮಾತುಗಳನ್ನು ನಾವು ಅದನ್ನ ಎಷ್ಟೋ ಸರ್ತಿ ಅಬ್ಸರ್ವ್ ಮಾಡಿರ್ತೀವಿ ನಮಗೆ ಅದು ಹೊಡೆದಿರಲ್ಲ ಅಷ್ಟೇ ನಿಮ್ಮನಿಗೆ ಆಚರಣೆ ಇದೆಯಾ ಅಂತ ಕೇಳ್ತಾರೆ ಎಷ್ಟೋ ಸರ್ತಿ ಇಲ್ಲಪ್ಪ ಅವ್ರ ಮನೇಲಿ ನಮ್ಮ ಮಾಡ್ಕೊಂಡು ಬಂದಿಲ್ಲ ಅಥವಾ ನಮ್ಮ ಇಲ್ಲ ಅಂತ ಹೇಗ್ ಬಂತು ಅಂತಂದ್ರೆ ಯಾರು ಅದನ್ನ ಶುರು ಮಾಡಿರ್ತಾರೆ ಮುಂದುವರ್ಸ್ಕೊಂಡು ಬರ್ತಾ ಇರ್ತಾರೆ ಅದಕ್ಕೆ ಬಹಳ ದೊಡ್ಡ ಲಾಜಿಕ್ ಇದೆ ಅಂತಾಗ್ಲಿ ಅದನ್ನೆಲ್ಲೋ ಬರ್ದಿಟ್ಟಿದ್ದಾರೆ ಅಂತಾಗ್ಲಿ ಅಥವಾ ಇದನ್ನ ಹೀಗೆ ಮಾಡೋದ್ರಿಂದ ಅದಕ್ಕೆ ಒಂದು ವೈಜ್ಞಾನಿಕ ಇದು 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 ಯಾವುದೋ ರಾಶ್ನಲ್ಲಿ ಇರೋದಿಲ್ಲ ಅಜ್ಜಿ ಮುತ್ತಜ್ಜಿ ಮಾಡ್ಕೊಂಡು ಬಂದ್ರು ಅದನ್ನ ನೋಡ್ಕೊಂಡು ಬಂದವರು ಇನ್ಯಾದ್ರು ಮಾಡಿದ್ರು ಅದನ್ನ ನೋಡಿದವ್ರು ಇನ್ನೊಬ್ರು ಮಾಡ್ಕೊಂಡ್ರು ಹೀಗೆ ಮುಂದುವರಿತಾ ಬಂದಿದೆ ಅಷ್ಟೇ ಸೊ ಈ ಆಚರಣೆಗಳು ಈ ರೀತಿಯ ಕಾರ್ಯಕ್ರಮಗಳು ಈಗ ಅಭ್ಯಂತರ ಸ್ನಾನ ನೀವು ಹೇಳಿದ್ರು ಎಲ್ರು ತಗೊಂಡ್ ಬಂದ್ರು ನೀರ್ ಹಾಕಿದ್ದು ಅದಕ್ಕೊಂದು ಆರತಿ ಮಾಡಿದ್ದು ಪೂಜೆ ಭತ್ತಕ್ ಮಾಡಿದಂತ ಪೂಜೆ ಇದೆಲ್ಲ ಒಂದು ನೋಡಿ ಕಲಿಯುವಂತ ಸಂಸ್ಕೃತಿ ನಮ್ದು ಆಚರಿಸಿ ಉಳ್ಕೊಂಡಿರುವಂತಹ ಸಂಸ್ಕೃತಿ ಅದಕ್ಕೋಸ್ಕರ ಇಟ್ ಇಸ್ ಅ ಲಿವಿಂಗ್ ಟ್ರೆಡಿಷನ್ ಅನ್ನುವಂಥದ್ದು ಹಿಂದೂ ಧರ್ಮದ ವಿಶೇಷತೆ ಇದನ್ನ ಮುಂದಿನ ತಲೆಮಾರಿಗೆ ಕಾಪಾಡುವಂಥ ರೀತಿಯಲ್ಲಿ ನೀವು ಇದನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀರಿ ಇದು ಇಡೀ ಸಮಾಜಕ್ಕೆ ಒಂದು ಮಾದರಿಯಾಗುವಂಥ ಒಂದು ವಿಶೇಷ ಕಾರ್ಯಕ್ರಮ ಇದು ಮತ್ತಷ್ಟು ವಿಜೃಂಭಣೆಯಿಂದ ಇದೇ ರೀತಿ ಆಚರಣೆಯಾಗಿ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಬಂಟರ ಸಮುದಾಯ ತನ್ನ ಉದ್ಯಮಶೀಲತೆಗೆ ತನ್ನ ಪ್ರತಿಭೆಗೆ ತನ್ನ ಸಾಂಸ್ಕೃತಿಕ ಬೇರುಗಳನ್ನ ಈಗಲೂ ಅದೇ ರೀತಿ ಕಾಪಿಟ್ಟುಕೊಂಡಿರುವಂತಹ ಒಂದು ಕಾರಣಕ್ಕೆ ಕಷ್ಟದಲ್ಲಿ ಇರುವಂತಹ ಸಂದರ್ಭದಲ್ಲಿ ಮತ್ತೊಬ್ಬರಿಗೆ ಯಾವಾಗಲೂ ಸ್ಪಂದಿಸಬೇಕು ಅನ್ನುವಂತಹ ಒಂದು ಸಾಂಸ್ಕೃತಿಕ ಕಲ್ಚರಲ್ ವ್ಯಾಲ್ಯೂ ಸಿಸ್ಟಮ್ ಅನ್ನು ಇಟ್ಕೊಂಡು ಬಂದಿರುವಂತ ಮತ್ತು ದೇಶದ ವಿಚಾರ ಬಂದಾಗ ರಾಷ್ಟ್ರೀಯತೆಯ ಪರವಾಗಿ ಯಾವತ್ತು ನಿಂತಿರುವಂತಹ ಒಂದು ಸಮುದಾಯವಾಗಿ ಬಂಡ್ರ ಸಮುದಾಯ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇವತ್ತಿನ ಭಾರತದ ಯುಗದಲ್ಲಿ ಯಾವತ್ತು ಇವತ್ತು ಪ್ರಧಾನಮಂತ್ರಿಗಳಾದಿಯಾಗಿ ಪ್ರತಿಯೊಬ್ಬರು ನಾವು ಭಾರತವನ್ನು ಶ್ರೀಮಂತ ರಾಷ್ಟ್ರ ಮಾಡಬೇಕು ಅಂತಂದರೆ ಆಂಟ್ರಪ್ರನೋರ್ಶಿಪ್ನ ನಾವು ಎನ್ಕರೇಜ್ ಮಾಡಬೇಕು ಉದ್ಯಮಶೀಲತೆಯನ್ನು ಜಾಸ್ತಿ ಮಾಡಿಸಬೇಕು ನಮ್ಮ ದೇಶದ ಯುವಕರಲ್ಲಿ ಈ ಎಲ್ಲ ಗುಣಗಳನ್ನು ನಾವು ಬೆಳೆಸಬೇಕು ಅಂತ ಇಡೀ ದೇಶ ಹೊರಟಂತಹ ಸಂದರ್ಭದಲ್ಲಿ ಅದನ್ನು ದೇಶಕ್ಕೆ ಹೇಗೆ ಮಾಡಬಹುದು ಅನ್ನೋದಕ್ಕೆ ಎಷ್ಟೋ ಶತಮಾನಗಳಿಂದ ಉದ್ಯಮಶೀಲತೆಗೆ ಪ್ರತಿಭೆಗೆ ಹಾರ್ಡ್ ವರ್ಕಿಗೆ ಮತ್ತು ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ಅನವತ್ವವಾಗಿರುವಂತಹ ಸಮುದಾಯ ಬಂಡ್ರ ಸಮುದಾಯ ನಾವು ಚಿಕ್ಕಮಗ್ಳೂರ್ನ ನಮ್ಮ ಮನೆಗಳಲ್ಲಿ ಯಾವತ್ತು ಮಾತು ನಮ್ಮ ತಂದೆ ಅವರ ಫಸ್ಟ್ ಪೋಸ್ಟಿಂಗ್ ಇದ್ದಿದ್ದು ಕರಾವಳಿಯಲ್ಲಿ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇರ್ಬೇಕಂತ ಅವರು ಇವತ್ತು ನನಗೆ ಹೇಳ್ತಾರೆ ಅವರು ಕರ್ನಾಟಕದ ಎಲ್ಲ ಬೇರೆ ಭಾಗಗಳಲ್ಲಿ ಕೆಲಸ ಮಾಡಿದ್ರು ಆದ್ರೆ ಅವರ ಇಡೀ ಮೂವತ್ತೈದು ವರ್ಷದ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿದಂತ ಅವಧಿಯಲ್ಲಿ ಅತಿ ಹೆಚ್ಚು ಪ್ರಾಮಾಣಿಕತೆ ಇಲ್ಲವೇ ಇಲ್ಲ ಅನ್ನುವಂಥ ಭ್ರಷ್ಟಾಚಾರ ನಾವು ನೋಡಿದ್ದು ಕರಾವಳಿಯಲ್ಲೇನೆ ಅನ್ನುವಂಥದ್ದನ್ನ ಇವತ್ತಿಗೂ ಇವತ್ತು ಇದು ವ್ಯಾಲ್ಯೂ ಸಿಸ್ಟಮ್ ಅದು ವ್ಯಾಲ್ಯೂ ಸಿಸ್ಟಮ್ ನಮ್ಮ ಇವತ್ತಿಗೂ ಕೂಡ ಘಟ್ಟದ ಮೇಲೆ ಯಾರ್ಯಾರು ಕಾಫಿ ಕೆಲಸ ಮಾಡೋರಿರ್ತಾರೆ ನಮ್ಮ ಕುಟುಂಬ ಸೇರಿ ಈಗಲೂ ನಮ್ಮ ತಂದೆ ತಾಯಿ ಹೊಸ್ತಾರಲ್ಲಿ ಒಂದು ಚಿಕ್ಕ ಕಾಫಿ ತೋಟದಲ್ಲಿರ್ತಾರೆ ಇವತ್ತಿಗೂ ಕೂಡ ಯಾರು ತುಳು ಜನ ಕೆಲಸಕ್ಕೆ ಸಿಕ್ಕರು ಅಂತಂದ್ರೆ ಒಂದು ತಿಂಗಳು ನೀವು ತೋಟ ಬಿಟ್ಟು ಹೋಗ್ಬೋದು ಯಾವ ಕಾರಣಕ್ಕೂ ಅದ್ರ ಕಡೆ ತಲೆ ಕೆಲಸ ಆ ರೀತಿ ತುಳು ಜನ ಇದು ನಮ್ಮ ನಾವು ಗೊತ್ತೇ ಇಲ್ಲೇ ಮಾತಾಡುವಂತಹ ಸಂಸ್ಕೃತಿಗಳು ಬಂದಿರುವಂಥದ್ದು ಈ ತಾವು ನನಗೆ ಹೇಳ್ತಿದ್ವಿ ಶಿವಗಣಗಳ ಸಂಬಂಧಪಟ್ಟಂಥದ್ದು ಎರಡು ಎರಡೂವರೆ ಗಂಟೆಗಳ ಒಂದು ನಾಟಕ ಇಲ್ಲಿತ್ತು ಇವತ್ತಿಗೂ ಕೂಡ ಯಕ್ಷಗಾನಗಳಿರ್ಬೋದು ನಮ್ಮ ಹಾಡುಗಳಿರ್ಬೋದು ಈ ರೀತಿಯ ನಾಟಕ ಪರಂಪರೆಗಳಿರ್ಬೋದು ಇವೆಲ್ಲ ಉಳಿದಿದ್ದು ಅದು ಕಲಾವಿದರಿಂದ ಎಷ್ಟು ಉಳಿಯತ್ತೋ ಅದನ್ನ ಅನುಭವಿಸುವಂತ ರಸಿಕರು ಅದಕ್ಕೆ ಇವತ್ತಿಗೂ ಕೂಡ ಸಾಯಂಕಾಲ ಎಂಟೂವರೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಯಿತು ಆಟ ಅಂತಂದ್ರೆ ಬೆಳಗ್ಗೆ ಐದು ಗಂಟೆ ತನಕ ನೋಡುವಂಥದ್ದು ಇದೆಯಲ್ಲ ಆ ಕಲಾ ರಸಿಕತೆ ಎಲ್ಲಿದೆ ಅದರಿಂದ ಕಲೆ ಪಡೆಯುವಂಥದ್ದು ಅದು ಈ ಸಮುದಾಯಗಳ ವಿಶೇಷತೆ ಇದು ಈ ವ್ಯಾಲ್ಯೂ ಸಿಸ್ಟಮ್ಸ್ಗಳು ಅದೇ ರೀತಿ ಮುಂದುವರಿಸಿಕೊಂಡು ಹೋಗ್ಲಿ ಇದನ್ನೆಲ್ಲ ಬಂದಿರೋದ್ರಿಂದನೇ ಇವತ್ತು ಶರು ಹುಡುಗರು ಬಂದು ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಸಂಸ್ಕೃತಿ ಉಳಿಯೋದು ಅದರೊಳಗಡೆ ಒಂದು ಆ ಈ ಒಂದು ವ್ಯಾಲ್ಯೂ ಸಿಸ್ಟಮ್ನಿಂದಾಗಿ ಮುಂದಿನ ತಲೆಮಾರುಗಳಿಗೆ ಈ ವ್ಯಾಲ್ಯೂ ಸಿಸ್ಟಮ್ಗಳು ಎಲ್ಲ ಸಮಾಜಗಳಿಗೆ ಬರುವಂತಹ ರೀತಿಯಲ್ಲಿ ತಮ್ಮ ಚಟುವಟಿಕೆಗಳು ಮುಂದುವರಿ ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಸ್ಕಾಲರ್ಶಿಪ್ನ ಮಂಡ್ರ ಸಂಘ ವಿದ್ಯಾ ಕ್ಷೇತ್ರಕ್ಕೆ ಪ್ರತಿ ವರ್ಷ ಕೊಟ್ಕೊಂಡು ಬರ್ತಾರೆ ಇದು ಎಲ್ಲ ಸಮುದಾಯಗಳಿಗೂ ಒಂದು ಮಾದರಿ ಆಗುವಂತಹ ಕೆಲಸ ಈ ರೀತಿಯ ಕೆಲಸಗಳು ಮತ್ತಷ್ಟು ವಿಜೃಂಭಣೆಯಿಂದ ನಡೀಲಿ ಎನ್ನುವಂಥ ಹಾರೈಕೆ ಜೊತೆಗೆ ಇವತ್ತು ತುಂಬ ಕಾರ್ಯಕ್ರಮಗಳು ನಾನು ಆಗಲೇ ಅಧ್ಯಕ್ಷರಿಗೆ ಹೇಳಿದೆ ಇವತ್ತು ಐದಾರು ಮದುವೆಗಳು ಭಾರತದಲ್ಲಿ ಮಾತ್ರ ರಾಜಕಾರಣಿಗಳು ನಮ್ಮ ಮದುವೆಗೆ ಎಲ್ಲಾ ಕಾರ್ಯಕ್ರಮಕ್ಕೆ ಬರಬೇಕು ಮನೆಗೆ ಬರಬೇಕು ಇದು ಒಂದು ಎಕ್ಸ್ಪೆಕ್ಟ್ ಮಾಡುವಂಥದ್ದು ನಮ್ಮಲ್ಲಿ ಹೇಗಾಗಿದೆ ಅಂತಂದ್ರೆ ಇವತ್ತು ನಮ್ಮ ಮನೆಯಿಂದ ಇಲ್ಲಿ ಬರಕ್ ನಲ್ವತ್ತು ನಿಮಿಷ ಬೇಕಾಯ್ತು ಯಾವ ಯಾವ ರಸ್ತೆಯನ್ನು ಎಲ್ಲಾ ಬಗದಿ ಬಿಟ್ಟಿದ್ದಾರೆ ಎಲ್ಲ ಕಡೆ ಗುಂಡಿಗಳು ಈಗ ಇಲ್ಲಿಂದ ಸಿಲ್ ಬೋರ್ಡು ಅಲ್ಲಿಂದ ಸಿಂಧೂರ ಚೌಟ್ರಿ ಅಲ್ಲಿಂದ ಅಂಜನಾಪುರ ಇದನ್ನೆಲ್ಲ ಪರ್ಯಟನೆ ಮಾಡುವಷ್ಟೊತ್ತಿಗೆ ಮದುವೆಗಳೇ ಮುಗೋಗಿಟ್ಟಿರ್ತವೆ ಆದ್ರಿಂದ ತಾವು ಅಲ್ಲಿಗೆ ನನಗೆ ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ನೋಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಒಂದು ಸಮಯವನ್ನು ಜೊತೆಗೆ ಅದ್ಭುತವಾದಂತಹ ಅಮೂಲ್ಯವಾದಂತ ನುಡಿಗಳನ್ನ ಹಾಡಿದ್ದಾರೆ ಬೆನ್ನಿ ಬದುಕು ಬೆನ್ನಿನಂಟಿತು ಬರಹ ಒಂದು ತಲು ಎಂದಿಗೂ ಅಗಲದಂತೆ ಕವಿಯನ್ನು ಆಶ್ರಯಿಸಿದವು ಬದುಕು ಬರಹಗಳೆರಡು ಒಂದೇ ನಾಣ್ಯದ ಎರಡು ಮುಖಗಳಂತೆ ಬಂಟ ಸಮುದಾಯಕ್ಕೆ ಕಲೆ ಸಂಸ್ಕೃತಿ ಸಂಪ್ರದಾಯ ಶೈಕ್ಷಣಿಕ ಸಾಮಾಜಿಕ ರಾಜಕೀಯ ಎಲ್ಲರನ್ನು ಉಳಿಸುವಂತಹ ಶಾತತಿದೆ ಅದಕ್ಕೆ ನಿರ್ದರ್ಶನ ಈ ಕಾರ್ಯಕ್ರಮ ಇರುವಂತಹ ಮಾರ್ಗದಾರಿ ಸನ್ಮಾನ್ಯ ಸರ್ ಶಿವರಾಧಾ ಸರ್ ತೀರ್ಪಕಿತೆಯರೊಂದಿಗೆ ವಂಟನ ಸಂಘ ಬೆಂಕಲು ವಿದ್ಯಾತಿಪಾಲಯ ಸಮಿತಿ ಸರ್ಮಾನ್ಯ ಸಮುದಾಯದ ಪ್ರತಿಭಾರ್ತ ವಿದ್ಯಾರ್ಥಿ ಆರ್ಥಿಕವಾಗಿ ನೆರವಿನ ನೀಡುವಂತಹ ನಿಟ್ಟಿನಲ್ಲಿ ಈ ಒಂದು ಸ್ಕಾಲರ್ಶಿಪ್ ಬಂಟ್ರ ಸಂಘ ಬೆಂಗಳೂರು ನೀಡ್ತಾ ಬಂದಿದೆ ಸೊ ಸಾಂಕೇತಿಕವಾಗಿ ಸನ್ಮಾನ್ಯ ಸಂಸದರಿಂದಲೇ ಈ ಒಂದು ಕಾರ್ಯ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಇಚ್ಛೆ ಆಗಿತ್ತು ಹಾಗಾಗಿ ತಮ್ಮ ಒಂದು ತುರ್ತಾದ ಕೆಲಸವಿದ್ದರೂ ಕೂಡ ನಮ್ಮ ಜೊತೆ ಆಗಿದ್ದಾರೆ ಮತ್ತೊಮ್ಮೆ ಬಟ್ಟ್ರ ಸಂಘ ಬೆಂಗಳೂರು